ಫಸ್ಟು ತೆಲುಗು ರಿಲೀಸ್ ಆಗಿತ್ತು ಅದೇ ಲಿಂಕ್ ಸಿಕ್ತು ನನಗೆ ಅದೇ ಟ್ರೈಲರ್ನ ರಿಲೀಸ್ ಮಾಡಿದ್ದೆ ತುಂಬ ಜನ ಕೆಳಗಡೆ ಏನು ನೀವು ಕನ್ನಡದ ಟ್ರೈಲರ್ ಹಾಕಿಲ್ಲ ಕನ್ನಡದಲ್ಲಿ ಟ್ರೈಲರ್ ಹಾಕಿಲ್ಲ ನೀನು ಕನ್ನಡದವನ ಹಂಗೆ ಹೇಗೆ ಅಂತೆಲ್ಲ ಒಂದಿಷ್ಟು ಕಮೆಂಟ್ಸ್ಗಳು ಯೂಶ್ವಲಿ ಕಮೆಂಟ್ಸ್ ನೋಡೋಲ್ಲ ನಿನ್ನೆ ನನ್ನ ಫ್ರೆಂಡ್ಸ್ ಎಲ್ಲ ಒಂದಿಷ್ಟು ಜನ ಕಳಿಸಿದ್ರು ಐ ಥಿಂಕ್ ಆ ಥರ ಕಮೆಂಟು ಅಥವಾ ಮಾಡ್ತಿರೋರಿಗೆ ಇದೆಲ್ಲ ಆ ಥರದ ಗೆಳೆಯರಿಗೆ ಝೀಬ್ರಾ ಅನ್ನೋ ಒಂದು ಸಿನಿಮಾನ ಸುಮಾರು ಒಂದು ಇಪ್ಪತ್ತು ದಿನದಿಂದ ಕನ್ನಡದಲ್ಲೇ ಹಾಡುಗಳು ಬರ್ತಾ ಇದೆ ಕನ್ನಡದಲ್ಲೇ ಟ್ರೈಲರ್ ಶೇರ್ ಮಾಡಿದ್ವಿ ತುಂಬ ಚೆನ್ನಾಗಿ ಕನ್ನಡಕ್ಕೆ ನಾನೇ ಡಬ್ ಮಾಡಿಸಿದ್ದೀನಿ ಆಯಿತಾ ನಮ್ಮ ಟೀಮೇ ಡಬ್ ಮಾಡಿದೆ ನಮ್ಮ ಟೀಮೇ ಡಬ್ ಮಾಡಿದೆ ಹೇಳ್ತಾನೇ ಇದ್ದೀವಿ ಕನ್ನಡದಲ್ಲೇ ತುಂಬ ಚೆನ್ನಾಗಿ ಕನ್ನಡ ಸಿನಿಮಾನು ಅಷ್ಟೇ ಚೆನ್ನಾಗಿ ಡಬ್ ಮಾಡಿದ್ದೀವಿ ಅಂತೆಲ್ಲ ಸೊ ನೀವು ಫೋಕಸ್ ಮಾಡಬೇಕಾಗಿರೋದು ಏನು ಮಾಡ್ತಾಯಿದ್ದೀವಿ ಅನ್ನೋದ್ರ ಬಗ್ಗೆ ಸುಮ್ಮನೆ ಅಲ್ಲೆಲ್ಲೋ ಕೂತ್ಕೊಂಡು ಸಣ್ಣ ಸಣ್ಣದು ಏನೋ ಇಟ್ಕೊಂಡು ಮಾತಾಡೋದ್ರಿಂದ ಏನೋ ಅದರಿಂದ ಉಪಯೋಗ ಇಲ್ಲ ಫಸ್ಟು ಹೋಗಿ ಏನಾಗುತ್ತೆ ಡಬ್ಬಿಂಗ್ ಅಂತ ಬರ್ತಿದ್ದಂಗೆ ವ್ಯಾಪಾರ ಬಿಸ್ನೆಸ್ಸು ಈಗ ಒರಿಜಿನಲ್ ಲ್ಯಾಂಗ್ವೇಜಲ್ಲಿ ಜನ ಸಿನಿಮಾ ನೋಡಿದ್ರೆ ಅದನ್ನು ಜಾಸ್ತಿ ಸ್ಕ್ರೀನ್ಸ್ ಹಾಕ್ತಾರೆ ಕನ್ನಡದಲ್ಲಿ ಜನ ಸಿನಿಮಾ ನೋಡಿದ್ರೆ ಆಬ್ವಿಯಸ್ಲಿ ಕನ್ನಡದ ಸ್ಕ್ರೀನ್ಸ್ಗಳನ್ನ ಜಾಸ್ತಿ ಮಾಡ್ತಾರೆ ಸೊ ಸಿನಿಮಾ ನೋಡೋದ್ರಿಂದ ಅಥವಾ ಕೆಲಸ ಮಾಡೋದ್ರಿಂದ ಏನೇನಾದರೂ ಆಗಲಿ ಡಿಫ್ರೆನ್ಸ್ ಮಾಡೋದು ಯಾವಾಗಲೂ ಕೆಲಸದಿಂದ ಆಗಲಿ ಮಾತಿಂದ ಅಲ್ಲ ಅಥವಾ ಕಮೆಂಟ್ಗಳಿಂದ ಅಲ್ಲ ಆ್ಯಂಡ್ ನನಗೆ ಕನ್ನಡ ಪಾಠ ಹೇಳ್ಕೊಡೋ ಅವಶ್ಯಕತೆ ಇಲ್ಲ ನನಗೆ ಕನ್ನಡ ಪಾಠ ಯಾರು ಹೇಳ್ಕೊಡೋ ಅವಶ್ಯಕತೆ ಇಲ್ಲ ನಾನು ಒಳ್ಳೆ ಸ್ಟೂಡೆಂಟೇ ಹೇಳೋರು ತುಂಬ ಚೆನ್ನಾಗಿ ಹೇಳಿದ್ರೆ ಕಲ್ತ್ಕೊತೀನಿ ಈಗ ನಾನು ನಾನು ಕನ್ನಡ ನನಗೆ ನನಗೆ ಗೊತ್ತು ನಾನು ಎಷ್ಟು ಕನ್ನಡದನು ನಮಗೇನು ಕನ್ನಡ ನನಗೇನು ಎಲ್ಲರೂ ಗೊತ್ತು ನಾವು ಅದನ್ನು ಯಾರಿಗೂ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆನೂ ಇಲ್ಲ ಸೊ ಐ ಥಿಂಕ್ ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ಅದನ್ನು ನೋಡೋದರಿಂದ ಅದು ಡಿಫ್ರೆನ್ಸ್ ಮಾಡ್ತಾ ಹೋಗುತ್ತೆ ಸೊ ತೆಲುಗುಲ್ಲೂ ಬರ್ತಾ ಇದೆ ಕನ್ನಡದಲ್ಲೂ ಕೂಡ ತುಂಬ ಚೆನ್ನಾಗಿ ಡಬ್ಬಾಗಿ ಬರ್ತಾ ಇದೆ ನೀವು ಕನ್ನಡ ವರ್ಷನ್ನ ನೀವು ನೋಡಿದ್ರೆ ನೀವೇ ಹೇಳ್ತೀರಾ ಸೊ ಥಿಯೇಟ್ರಿಗೆ ಹೋಗಿ ಜೀಬ್ರಾನ ನೋಡಿ ಖಂಡಿತ ನಿಮಗೆ ಒಂದು ಹೊಸ ಥರದ ಸಿನಿಮಾನ ಪ್ರಾಮಿಸ್ ಮಾಡ್ತೀವಿ ಸಿನಿಮಾ ಬಗ್ಗೆ ಸಿನಿಮಾ ರಿಲೀಸ್ ಆದಮೇಲೆ ನೀವು ತುಂಬ ಮಾತಾಡ್ತೀರಿ ಡೆಫಿನೆಟ್ಲಿ ಆಗ್ತಾ ಇರುತ್ತೆ ಏನಾಗುತ್ತೆ ಯಾವುದು ಸಣ್ಣ ಸಣ್ಣದೇ ಆದ ಅಂದರೆ ಐ ಥಿಂಕ್ ಸುಮ್ಮನೆ ಏನಕ್ಕೂ ಸಣ್ಣ ಸಣ್ಣದೇನೋ ಸಿಗ್ಲಿ ಅಂತ ಕಾಯ್ತಿರ್ತಾರೆ ಅಂತ ಅನಿಸುತ್ತೆ ಅದು ಏನೇನೋ ಮಾಡ್ತಾ ಇರ್ತಾರೆ ವಿಚ್ ಈಸ್ ನಾಟ್ ನೀಡೆಡ್ ಹೇಳ್ತಿರೋದು ಆ ಥರ ಮಾತಾಡೋದ್ರಲ್ಲಿ ತುಂಬ ಜನ ಹೋಗಿ ಥಿಯೇಟ್ರಲ್ಲಿ ಸಿನಿಮಾನೇ ನೋಡಿದ್ವಿ ಸೊ ಡಿಫ್ರೆನ್ಸ್ ಮಾಡೋದು ಯಾವತ್ತು ಕೆಲಸದಲ್ಲಿ ಅದನ್ನು ಮಾಡಬೇಕು ಅದನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ ಈಗ ಜೀಬ್ರಾ ತುಂಬ ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿದ್ದೀವಲ್ಲ ಕನ್ನಡದಲ್ಲೇ ತುಂಬ ಚೆನ್ನಾಗಿ ಡಬ್ ಮಾಡಿದಿವರು ಈಗ ಇದೇ ಪುಷ್ಪನೂ ಕನ್ನಡಕ್ಕೆ ತುಂಬ ಚೆನ್ನಾಗಿ ಡಬ್ ಮಾಡಿದ್ರಲ್ವ ಡಬ್ ಮಾಡಿದ್ದು ನೋಡಿದ್ರಲ್ಲೋ ಈಗ ಈಗ ಕನ್ನಡಕ್ಕೆ ನಾನು ಐ ಮೀನ್ ಇದು ಜಲ್ರೆಡಿ ಕ್ಯಾರೆಕ್ಟರ್ನು ಬಿ ನಾನೇ ಡಬ್ ಮಾಡಿದ್ದೆ ತೆಲುಗುಲು ನಾನೇ ಡಬ್ ಮಾಡಿದ್ದೆ ಎಕ್ ಕನ್ನಡದಲ್ಲೂ ನಾವೇ ಡಬ್ ಮಾಡಿದ್ದೀವಿ ಅದು ಪ್ರಯತ್ನಗಳು ಪ್ರಯತ್ನಗಳಾಗ್ತಾ ಇರ್ತವೆ ಅದ್ರ ಜೊತೆಗೆ ಏನು ಅಂದರೆ ಬಿಸ್ನೆಸ್ ಯಾವಾಗಲೂ ಅಲ್ವಾ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಆಗ್ತಾ ಅದು ಹೋಗೋದು ಸೊ ಯಾವತ್ತು ಬಳಸ್ತಾ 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 ಭಾಷೆ ಎಲ್ಲದನ್ನು ಚೆನ್ನಾಗಾಗ್ತಾ ಹೋಗೋದು ನಮ್ಮ ಭಾಷೆಯನ್ನು ನಾವು ಎಷ್ಟು ಬಳಸ್ತೀವಿ ಅನ್ನೋದ್ರ ಮೇಲೆ ಸೊ ಅದು ಬಳಕೆ ಜಾಸ್ತಿ ಆಗ್ತಾ ಆಗ್ತಾ ವ್ಯಾಪಾರ ಜಾಸ್ತಿ ಆಗುತ್ತೆ ವ್ಯಾಪಾರ ಜಾಸ್ತಿ ಆಗ್ತಾ ಆಗ್ತಾ ಅದೇನಾಗ್ಬೇಕು ಎಲ್ಲರೂ ಆಗ್ತಾ ಆಟೋಮೆಟಿಕ್ ಆಗುತ್ತೆ ಅದು ನಾವು ತುಂಬ ರಿಜಿಡ್ ಆಗಿ ನಾವೇನೋ ನಮ್ಗೆ ಹಂಗಾಗಬೇಕು ಹಿಂಗಾಗಬೇಕು ಅಂದರೆ ಹಂಗಾಗಲ್ಲ ಎಲ್ಲದಕ್ಕೂ ಒಂದು ಟೈಮ್ ಇರುತ್ತೆ ಒಂದು ಪ್ರೋಸೆಸ್ ಇರುತ್ತೆ ಅದು ಅದು ನಿಧಾನಕ್ಕೆ ಆಗ್ಬೇಕು ಅದ್ರ ಕಡೆ ಎಲ್ಲರೂ ಕೆಲಸ ಮಾಡಬೇಕು ಆ್ಯಂಡ್ ಸಂಜೆ ಏಷ್ಯಾ ಮಾಲಲ್ಲಿ ರಿಲೀಸ್ ಇವೆಂಟ್ ಇದೆ ದುನಿಯಾ ವಿಜೀಸರ್ ಬರ್ತಾ ಇದ್ದಾರೆ ನಮ್ಗೆ ವಿಶ್ ಮಾಡೋಕ್ಕೆ ಸತೀಶ್ ಮೀನಾಸಂ ನವೀನ್ ಶಕ್ಕರ್ ನಾಗಭೂಷಣ್ ನಮ್ಮ ಸಪ್ತಮಿ ಬರ್ತಿದ್ದಾರೆ ಇಡೀ ಕನ್ನಡಕ್ಕೆ ಡಬ್ ಮಾಡಿರೋ ಅಂಥ ಇಡೀ ತಂಡ ಮಲಾಫೇಷ್ಯಾದಲ್ಲಿರುತ್ತೆ ದಯವಿಟ್ಟು ಎಲ್ಲ ಪ್ರೀ ರಿಲೀಸ್ ಇವೆಂಟ್ಗೆ ಬಂದು ವಿಶ್ ಮಾಡಿ ಥ್ಯಾಂಕ್ ಯು